ಅತ್ತಿಯಾರ ಹೇಳ್ರಿ, ಹಗರ್ಕ ಹೇಳ್ರಿ, ಬಿದ್ದ ಬಿಟ್ಟಿರಲ್ರಿ ಅತ್ತಿಯಾರ ನೀವು.
ಸರಿ ಬಾ ಇಲ್ಲೇ. ಏನಿದೆ ಮುದುಕಿ? ಹ, ಏನಿದೆ ನಾಟಕ?
ಏನಿದು ನಾಟಕ ಅಂದ್ರೆ ಏನು?
ಆ ಮುದುಕ ನಿನ್ ನೋಡಿ ಯಾಕೆ ಹಾಡಕತ್ತನವ?
ಹಾಡಕತ್ತಾನಂದ್ರ ನನಗೇನು ಗೊತ್ತೆ? ಅವ ಕುಡ್ದು ಬಂದಾನ ಹಾಡಕತ್ತಾನ, ಎದಕ್ಕೆ ಹಾಡಕತ್ತಾನ ನನಗೇನು ಗೊತ್ತೆ?
ಇಲ್ಲೋಡ ಮುದುಕಿ, ಸುಮ್ ಸುಮ್ನೆ ಯಾರ್ಯಾರ ಬಂದು ಕುಡ್ದು ಬಂದು ಬೇರೆದವ್ರ ಮುಂದೆ ಬಂದು ಹಾಡಂಗಿಲ್ಲ. ಏನ ಏನಾರ ಕಾರಣ ಇದ್ರಷ್ಟ ಮಾಡ್ತಾರ ಹಂಗ ಕೆಲಸ.
ಅಂದ್ರ ಅಂದ್ರ ನೀವು ನನ್ನ ಮ್ಯಾಗ ಸಂಶಯ ಮಾಡಕತ್ತೀರನೆ? ಹೌದ್ರಿ ಮಾವಾರ, ನೀವು ಸಂಶಯ ಮಾಡಕತ್ತೀರಿ, ಹಂಗೆಲ್ಲ ಏನು ಇಲ್ರಿ ಮಾವಾರ.
ಇಲ್ಲೋಡ್ವಾ, ನೀ ಸುಮ್ನಿದ್ದು ಬಿಡು. ಏನ ನಿನಗೇನು ಗೊತ್ತಾಗಂಗಿಲ್ಲ ಇದು, ಸುಮ್ನಿದ್ದು ಬಿಡು. ನಮ್ಮ ಮುದುಕಿ ಬಗ್ಗೆ ನನಗೆ ಗೊತ್ತೈತಿ. ಏನ ಆಕೆ ಹೆಂಗ ಏನ ಅಂತ ಅಂತ ನನಗೆ ಗೊತ್ತೈತಿ. ಅಲ್ರಿ ಅಜ್ಜಾರ, ಆದ್ರೂ ನೀವು ಡೌಟ್ ಮಾಡೋದು ತಪ್ಪು ರೀ. ಅವರೆಲ್ಲ ಹಂಗಿಲ್ರಿ. ಅವ್ರು ನೋಡೇನಲ್ರಿ ನನ್ನ ಅಜ್ಜಿನ, ಹಂಗಿಲ್ರಿ ಅವ್ರು. ಹಂಗಿಲ್ಲ ಹಂಗಂದ್ರ ಈ ಮುದುಕ ಯಾಕ ಕುಡ್ದು ಬಂದು ಈ ಮುದುಕಿ ಮುಂದೆ ಹಾಡಾಡಕತ್ತಾನ? ಅದು ಲವ್ ಫೀಲಿಂಗ್ ಸಾಂಗ್ ಹಾಡಕತ್ತಾನವ.
ಅಂದ್ರಿ ಮಾವಾರ, ಏನಂದ್ರಿ ಈ ಮುದುಕಗ್ರಿ ಎಜ್ಜರ್ಗೆ ಅವ್ರ ಹೆಂಡತಿ ತೀರ್ಕೊಂಡಾರ್ರಿ, ಮನ್ಯಾನರೆಲ್ಲಾರು ಸೇರಿ ಹೊರಗೆ ಹಾಕ್ಯಾರ್ರಿ, ಮಕ್ಕಳು ಸೊಸ್ತ್ಯಾರೆಲ್ಲ ಸೇರಿ. ಹಂಗಾಗಿ ಅದು ಒಂದ ಬಾಡಿಗೆ ಐತ್ರಿ ಇಲ್ಲಿ. ಹಂಗಾಗಿ ನಾವು ಅವ್ರಿಗೆ ಸ್ವಲ್ಪ ಊಟ ಕೊಡ್ತಿದ್ದೀವಿ ರೀ. ಅಂದ್ರೆ ಅವ್ರು ರೊಕ್ಕ ಕೊಡ್ತಿದ್ರು ಬಿಡ್ರಿ ನಮಗೆ, ಹೋಟೆಲ್ ಅಂದ ಊಟ ಸಜ್ಜಾಗಂಗಿಲ್ಲ ಅಂತೇಳಿ ಊಟ ಕೊಡ್ತಿದ್ದೀವಿ ನಾವು, ಅವ್ರು ಅದ್ರದ್ದು ರೊಕ್ಕ ಕೊಡ್ತಿದ್ರಿ ನಮಗೆ.
ಅಂದ್ರ ಈ ಮುದುಕ ಮನಿಗ್ ಬಂದ್ ಬಂದ್ ಹೊಕ್ಕಿದ್ದ ಅಂದಂಗಾತ.
ಅಂದ್ರಿ ಬರ್ತಿದ್ರಿ, ಚಿಂಟುನ ಮಾತಾಡ್ಸಕ್ ಬರ್ತಿದ್ರಿ. ಚಿಂಟುನ ಬೆಟ್ಟಾಗಿ ಏನ್ ಚಿಂಟು ಏನ್ ಮಾಡಕತ್ತಿ ಅಂತ ಮಾತಾಡ್ಸಕ್ಕಿದ್ರಿ. ಅಂದ್ರೆ ಇವ್ರ ಈ ಅಜ್ಜನ ಮೊಮ್ಮಗಳೂ ರೀ, ಲಾರಾ ಅಂತ ಹುಡುಗಿ ನಮ್ಮ ಚಿಂಟುನ್ ಕ್ಲಾಸ್ಮೇಟ್ ರೀ, ನಮ್ಮ ಚಿಂಟುನ್ ಫ್ರೆಂಡ್ ರೀ. ಹಂಗಾಗಿ ಲಾರಾ ಹುಡುಗಿನ ಕರ್ಕೊಂಡ್ ಬಂದಿರ್ತಿದ್ರಿ ಇವ್ರು. ಹಂಗಾಗಿ ಮಾತಾಡ್ಕೊಂತ ಕುಂದಿರ್ತಿದ್ರು ಬಿಡ್ರಿ, ಕುಂತ ಮಾತಾಡ್ ಹೊಕ್ಕಿದ್ರಿ. ಆದ್ರ ಅತ್ತಿಯರ್ ಮ್ಯಾಗ ನೀವು ಸಂಶಯ ಮಾಡಕ ಹೋಗ್ಬೇಡ್ರಿ. ಅತ್ತಿಯರ್ ಯಾವಾಗ್ಲೂ ಇವ್ರಿಗೆ ಯಾವಾಗ್ಲೂ ಸೇರೇ ಇಲ್ರಿ ಅವ್ರು.
ಅಂದ್ರ ಮುದುಕ ಒಟ್ಟ ಮುದುಕಿ ಕೂಡ ಮಾತಾಡಕ್ ಬರ್ತಿದ್ದ ಅಂದಂಗ ಆತ.
ಅದ್ ಹಂಗಲ್ರಿ ಮಾವಾರ, ಈಗ ಮನೆ ಬಂದ್ರೆ ಎಲ್ಲಾರು ಮಾತಾಡ್ಸೋದಿದ್ದೇ ಇರ್ತೈತಲ್ರಿ, ಹಂಗೇನಾರ ಮಾತಾಡ್ತಿದ್ರಿ. ಆದ್ರ ತೀರಾ ಅಂತ ದೃಷ್ಟಿಲೇ ಮಾತಾಡ್ತಿದ್ದಿಲ್ರಿ, ಹಂಗ ಚಂದ ಮಾತಾಡ್ತಿದ್ರ ಅಷ್ಟೇ ರೀ.
ಆತ, ನೀವೇನೇನ್ ಹೇಳ್ತಿರಲ್ಲ ನಾನು ಒಪ್ಕೊಂತೇನಿ. ಆದ್ರ ಮುದುಕ ನಾನು ಬಂದ ಮೇಲೆ ಇಲ್ಲೇ ಮುದುಕಿ ಕಡೆ ಬಂದು ಕುಡ್ದು ಅಂತ ಹಾಡು ಯಾಕೆ ಹಾಡ್ಬೇಕು?
ಅದು ಕರೆ ಬಿಡ್ರಿ, ನೀವು ಹೇಳಾಕತ್ತಿದ್ದು ಕರೆ, ಆದ್ರೆ ನೀವು ತಿಳ್ಕೊಂಡಿದ್ದು ಕರೆ ಇಲ್ರಿ. ನೀವೇನು ಡೌಟ್ ಮಾಡಾಕತ್ತಿರಲ್ರಿ ಅತ್ತಿಯಾರ ಮ್ಯಾಗ, ಅದು ನಿಜ ಅಲ್ರಿ ಮಾವಾರ. ಏಯಪ್ಪ ಗಂಗು, ಸ್ವಲ್ಪ ಇವ್ರನ್ನ ಕರ್ಕೊಂಡು ಹೋಗ್ಯಪ್ಪ ಹೊರಗೆ, ಕರ್ಕೊಂಡೋಗ.
ಹಾ ಆತ್ರಿ ಅಕ್ಕಾರ, ಕರ್ಕೊಂಡಕ್ಕೇನ್ರಿ.
ಹಾ ಯಪ್ಪ, ಮೊದಲು ಕರ್ಕೊಂಡೋಗ ಅವ್ರ ಮನೆಗೆ ಬಿಟ್ಟು ಬಾ.
ಹ್ಞೂ ರೀ ಅಕ್ಕಾರ. ಏ ನಡ್ರಿ ಅಜ್ಜಾರ, ನಡ್ರಿ ನಡ್ರಿ. ಬಿಡ ಬಿಡ, ನಾ ಎಲ್ಲಿ ಬರಂಗಿಲ್ಲ. ಅಯ್ಯೋ ನಡ್ರಿ ಅಜ್ಜಾರ, ನಿಮ್ ಜೊತೆ ಮಾತಾಡ್ದೈತ್ ನಡ್ರಿ.
ಹಬ್ಬ ಕರ್ಕೊಂಡು ಹೋದ್ನ ಬಿಡಪ್ಪ. ಅಲ್ಲ ಮುದುಕ ಎಂದಿಲ್ಲದ ಬಂದು ಇವತ್ತ ಕುಡ್ದು ಬಂದು ತೂರಾಡಕತ್ತ ನೋಡ ನಮ್ಮ ಮನೆಗೆ. ಅದು ನಮ್ಮ ಅತ್ತಿ ಮುಂದೆ ಬಂದು ಕುಡ್ದು ತೂರಾಡಕತ್ತತಿ. ನಮ್ಮ ಮಾವ ಏನ್ ತಿಳ್ಕೊಬಾರ್ದು? ಹಾ ಕರೆನ ಹೇಳ್ಬೇಕಂದ್ರೆ ಆಕ್ಚುಲಿ ಆ ಮುದುಕ ನಮ್ಮ ಅತ್ತಿ ಕಾಡ್ಸ್ಕೊಂತಾನ ಐತಿ ಬಿಡು, ಆದ್ರೆ ನಮ್ಮ ಅತ್ತಿ ಯಾವಾಗ್ಲೂ ಹೊಳ್ಳಿ ನೋಡಿಲ್ ಬಿಡದನ್ನ. ಆ ಮುದುಕನ್ ಜೊತೆ ಆಕ್ಟಿಂಗ್ ಮಾಡುವಾಗ ಬರೇ ಮುದುಕಕ್ಕೆ ಬರೇ ಬೈದಾಳ. ಆ ಮುದುಕನ್ ಜೊತೆ ಆಕ್ಟಿಂಗ್ ಮಾಡೋದು ಹತ್ತತ ಅಂತೇಳಿ ಆಕೆ ಶೂಟಿಂಗ್ ಹೋಗೋದ ಬಿಟ್ಟಾಳ. ಹಂಗ ನೋಡಿದ್ರೆ ನಮ್ಮ ಅತ್ತಿ ಅಷ್ಟು ನಿಷ್ಠುರದಾಳ. ಈಗ ನಮ್ಮ ಮಾವ ನೋಡಿದ್ರೆ ನಮ್ಮ ಅತ್ತಿ ಮ್ಯಾಗ ಸಂಶಯ ಮಾಡಕತ್ತಾನ. ಇದನ್ನ ಹೆಂಗಪ್ಪ ಬಗೆಹರಿಸೋದು?
ಹೋದ್ನ ನಾವ ಮುದುಕ?
ಹಾ ಹೋದ್ರಿ ಮಾವಾರ, ಹೋದ್ ನಾಡ್ರಿ.
ಏಕ ಹಿಂಗ ಕುಡ್ಕೊಂತ ಬರ್ತಾನ ನಾವು ಮನಿಗೆ?
ಏ ಚಚೆ ಇಲ್ರಿ ಮಾವಾರ, ಅವ್ರು ನಮ್ಮ ಚಿಂಟುನ ಮಾತಾಡ್ಸಕ್ಕೆ ಯಾವಾಗ ಬರ್ತಿದ್ರಿ, ಆದ್ರೆ ಎಂದಿಗೂ ಕುಡ್ದದು ಬಂದಿಲ್ರಿ ಅವ್ರು. ಇವತ್ತು ಯಾಕೆ ಏನು ಅಚಾನಕ್ ಹಂಗಾಗೈತೆ ನೋಡ್ರಿ.
ಹೌದನ ಮುದುಕಿ?
ಹಾ ಹೌದು.
ಸೊಸಿ ಹೇಳಾಕತ್ತಾಳ ಅಂತೇಳಿ ಸುಮ್ಮನೆ ಬಿಡಾಕತ್ತೆ ನಿನ್ನ. ಏನೇ
ಈಕೆ ಅಂದ್ರೆ ನೀವು ನನ್ನ ಸಂಶಯ ಮಾಡಕತ್ತೀರೇನೆ?
ಕಣ್ಣಿಗೆ ಹಂಗ ಕಾಣಕತ್ತಿತ್ತದ.
ಮಾವಾರ ಹಂಗೆಲ್ಲ ಏನು ಅನ್ನಕ್ ಹೋಗ್ಬೇಡ್ರಿಪ್ಪ ನಮ್ಮ ಅತ್ತಿಯರಿಗೆ.
ನೋಡಲ್ಲಿ ಸೊಸಿ ನಿನ್ ತರಫ್ಲೇ ಬಂದ ಬಿಡ್ತಾಳ. ಆದ್ರೂ ಹೋಗ್ಲಿ ಬಿಡ ಅಂತ ಬಿಡಾಕತ್ತೇನಿ. ಏನೇ ಪ್ರತ್ಯಕ್ಷ ಕಂಡ್ರು ಪ್ರಮಾಣಿಸಿ ನೋಡ್ಬೇಕಂತ. ಏನೇ ಅದಕ್ಕ ಸುಮ್ಮನೆ ಬಿಡಾಕತ್ತೇನಿ.
ಅತ್ತಿಯರ ಏನ್ರಿಪ್ಪ ಇದು? ಇನ್ನೊಮ್ಮೆ ಆ ಮುದುಕನ್ನ ಮನಿ ಒಳಗ ಸೇರಿಸ್ಬೇಡ ಹೇಳಕತ್ತೆ ನೋಡು. ಅಲ್ಲ ಇಲ್ಲಿ ಬಂದು ಯಾರ್ದ ಸಂಸಾರ ಹಾಳು ಮಾಡ್ಬೇಕಂತ ನಾ ಮಾಡಕತ್ತದ ಅದಂತೇನ್ರಿ ನಾನು. ಅಲ್ರಿ ಇಷ್ಟು ವರ್ಷ ಆದ್ರೂ ಒಮ್ಮೆ ಕುಡ್ದು ಬಂದಿಲ್ಲ, ಮಾವಾರ್ ಬಂದು ಗುಡ್ಲೆ ಅಚಾನಕ್ ಕುಡ್ದು ಬಂದಾರ ನೋಡ್ರಿ ಅವ್ರ ಅಜ್ಜ. ಬೇಕಂತ ಮಾಡೈತದ ಮುದುಕ, ಬೆಂಕಿ ಹಚ್ಬೇಕಂತ ಹೇಳಿ.
ಅಲ್ರಿ ಅಜ್ಜಾರ, ನಿಮ್ಗೆ ಬುದ್ಧಿ ಗಿದ್ದಿ ಐತನ ಇಲ್ರಿ? ಯಾಕ? ಅಲ್ಲ ನಿಮ್ಗ ನೆನಪೈತನ? ಒಮ್ಮೆ ನನಗ ಕರೆದು ಬುದ್ಧಿ ಹೇಳಿದ್ರಿ ನೀವು. ಏನಂತ? ಅಲ್ಪ ಅಲ್ಲ, ಈಗ ನಾನು ರೋಜಾನ ಲಗ್ನ ಮಾಡ್ಕೊಂತೇನೆ ಅಂದಾಗ, ಇಲ್ಪ ಅವ್ರಾಗ್ಲೇ ಹೆಣ್ಣು ಕೊಟ್ರೆ ಲಗ್ನ ಮಾಡ್ಕೋಬೇಕು, ನೀನಾಗ್ಲೇ ಹೋಗಬಾರ್ದು, ಚಂದಿಗೆ ದುಡಿದು ಇದು ಮಾಡಿ, ಹೌದು ಹೌದು ನಂಗೆ ಹುಡುಗಿ ಕೊಡ್ತಾರ, ಹಿಂಗೆಲ್ಲ ಮಾಡಿ ಹಾಳ ಹೋಗ್ಬೇಡಪ್ಪ ಅಂತ ನನಗೆ ಹೇಳಿದ್ರಿಲ್ಲ ನೀವು ಬುದ್ಧಿ. ಏನೀಗ ಅದಕ್ಕೆ? ಅಲ್ರಿ ಮತ್ತೆ ನೀವು ಮಾಡಕತ್ತಿದ್ದೇನ ಕೆಲಸ? ಕುಡ್ಕೊಂಡು ಬಂದು ಅವ್ರ ಮನೆ ತೂರ್ಯಾಡಕತ್ತೀರಲ್ರಿ. ಆ ಮುದುಕಿ ಗಂಡ ಈಗೇನ ಊರ್ಲಿಂದ ಬಂದಾನಂತ್ರಿ ಅವ ಇಷ್ಟು ವರ್ಷ ಬಿಟ್ಟು. ಈಗ ಮತ್ತೆ ಅವಂಗ ಸಂಶಯ ಬರಂಗಿಲ್ಲ ಅಂದ್ರೆ ನೀವು ಬಂದಲ್ಲಿ ತೂರಾಡ್ಕೋತ ನಿಂತ್ರ ಅದು ಆ ಮುದುಕಿಗೆ ಹಾಡ್ ಹಾಡಕತ್ತೀರಿ ಕುಡ್ದು. ಅಯ್ಯ ಯಾಕ್ರಿ? ಯಾಕಂತಿಯಲ್ಪ ನಿನಗೆ ಗೊತ್ತಿಲ್ಲನ? ಇಲ್ರಿ ಗೊತ್ತಿಲ್ರಿ ನನಗೆ. ನಾನು ಆ ಮುದುಕಿಗೆ ಇಷ್ಟಪಡಕತ್ತಿದ್ದೆ. ಏನ ಇನ್ ಮ್ಯಾಗ ಇಂದೆಲ್ಲ ನಾಳೆ ಮುದುಕಿ ನನ್ನ ಜೊತೆ ಒಪ್ಕೊಂಡು ಹೊಂದ್ಕೊಂಡು ಹೋಗ್ತಾಳನ ಅಂತ ನಾ ಅನ್ಕೊಂಡಿದ್ದೆ. ಅಷ್ಟ್ರೊಳಗೆ ಆಕಿ ಗಂಡ ಬಂದ್ಬಿಟ್ಟಾನು, ಏನ್ ಮಾಡ್ಬೇಕು? ಆ ಎಲ್ಲೇ ಹೋಗ್ಯಾನ ಹಾಳ ಹೋಗ್ಯಾನ ಅಂತ ನಾ ತಿಳ್ಕೊಂಡಿದ್ವಿ ನಾವು. ಏನ ಇಲ್ಲನ ಇಲ್ಲ ಅನ್ಕೊಂಡಿದ್ದೆ ನಾನು. ಆದ್ ನೋಡಿದ್ರೆ ಪ್ರತ್ಯಕ್ಷ ಆಗ್ಬಿಟ್ಟಾನವ. ಯಪ್ಪ ಏನ್ ಮುದುಕೈತೋ ಮರ ಇದು. ಅಲ್ಲ ಈ ವಯಸ್ಸಿನ್ಯಾಗನು ಮುದುಕಿ ಬೇಕನ್ನಕತ್ತಾನಲ್ಲ ಇವ. ಅಲ್ಲ ತಂದೇನು ಊರ್ ಹೋಗಂತತಿ ಕಾಡ್ ಬಾ ಅಂತತಿ, ಅಂತ ವಯಸ್ಸಿನಾಗು ಏನ್ ಇವ್ರದಂತೆ ನಾನು? ಆ ಅಜ್ಜಾರ ನೀವು ಮಾಡಾಕತ್ತಿದ್ ಭಾಳ ತಪ್ಪೈತ್ರಿ. ಏನ್ರಿ ಈ ವಯಸ್ಸಿನಾಗ? ಅಲ್ರಿ ಅವ್ರಿಗೆ ಮಗ ಅದಾನ, ಸೊಸಿ ಅದಾಳ, ಮೊಮ್ಮಗದಾನ್ರಿ, ನಿಮ್ ಕಡೆ ಯಾಕೆ ಬರ್ತಾರ್ರಿ ಅವ್ರು? ಇಷ್ಟು ಹರೇದವನ ಅದೇನಿ, ಇಷ್ಟು ಹರೇದವ ಇದ್ರಣ ನನಗ ಯಾರು ಹೊಂದುವಲ್ರಿ, ನನಗ ಯಾರು ಸಿಗುವಲ್ರಿ. ಹಾಂ ನಾನ ಒದ್ದಾಡಕತ್ತೇನಿ ಇಲ್ಲಿ. ಮದುವೆ ಮಾಡ್ಕೊಂಡು ಸೆಟ್ಲ್ ಆಗ್ಬೇಕಂದ್ರ ಒಬ್ರು ಒಂದು ಹುಡುಗಿ ಕೊಡವಲ್ರಿ ನನಗೆ. ನೀವು ನೋಡಿದ್ರೆ ಇಷ್ಟು ವಯಸ್ಸಾಗೈತಿ ನಿಮಗೂ, ಮ ಮಕ್ಕಳದಾರಂತೀರಿ, ಮೊಮ್ಮಕ್ಕಳದಾರಂತೀರಿ, ಅದನ್ನೆಲ್ಲ ಬಿಟ್ಟು ಇಲ್ಲಿ ನಿಂತಿರಲ್ರಿಪ್ಪ ನೀವು. ಇದ್ಯಾಕೋ ಸರಿ ಕಾಣವಲ್ದು ಬಿಡ್ರಿಪ್ಪ. ಅದಕ್ಕನು ಇದು ಸರಿ ಅನ್ಸಂಗಿಲ್ಲ, ಸರಿ ಕಾಣೋದು ಇಲ್ಲ. ಸುಮ್ಮನೆ ಬೇಡ ಬೇಡ ಅಂತ ಎಲ್ಲ ಮರ್ತು ಬಿಟ್ರಾತಂತೆ ತಲಿ ಕೇಟ ಹೋಗಿದ್ದೆ ನೋಡ್ ನಾನು. ಹಾಂ ಕುಡಿದು ಬಂದು ಎಲ್ಲ ನಿಷೇಧಾಗ ಮರ್ತು ಬಿಟ್ರಾತಂತ ನಾ ಮಾಡೀನಿ. ನನಗ ಗೊತ್ತಿಲ್ಲ ಯಾ ನಿಷೇಧಾಗ ಯಾವಾಗ ಹೋಗ್ಯಾನೆ ಅವ್ರ ಮನೆಗೆ ಹೋಗ್ಬಿಟ್ಟೇನಿ.
ಅಜ್ಜರ, ಅಳುದ್ ಬಂದ್ ಮಾಡ್ರಿ, ಅಳುದ್ ಬಂದ್ ಮಾಡ್ರಿ. ನಿಮ್ದು ಕಷ್ಟ ನನಗೆ ಅರ್ಥ ಆಕತಿ, ಅಳುದ್ ಬಂದ್ ಮಾಡ್ರಿ. ಮನಿಗೆ ನಡ್ರಿ ಈಗ, ಮನಿಗೆ ಹೋಗ್ರಿ. ಮನಿಗೆ ಹೋಗಿ ಊಟ ಮಾಡಿ ರೆಸ್ಟ್ ಮಾಡ್ರಿ, ಎಲ್ಲ ಸರಿ ಹೋಕತಿ. ಅಲ್ಲೋ, ಮನಿಗೆ ಹೋಗಂತಿ, ಮನಿಗೆ ಹೋಗಿ ಊಟ ಮಾಡಂತಿ, ಅಲ್ಲಿ ಊಟ ಯಾರು ತಯಾರು ಮಾಡಿರ್ತಾರೋ? ಅಯ್ಯ ಹೌದಲ್ಲ, ಮನೆಗೆ ಯಾರು ಇಲ್ಲ ಅಂತೀರಲ್ಲ. ನಡ್ರಿ, ಹೋಟೆಲಿಗೆ ಹೋಗು ನಡ್ರಿ. ಇಬ್ರು ಮಸ್ತ್ ಬಿರಿಯಾನಿ ಕಟ್ಟದ, ಹೆಂಗಿದ್ರು ಸಂಡೇ ಐತಿ, ಬಿರಿಯಾನಿ ಕಟ್ಟದ ಹೋಗುನಂತ್ರಿ. ನಿಮ್ಮ ಮನೆಗೆ ನಾ ಬಿಟ್ಟು ಆ ಕಡೆ ಹೋಗ್ಕೇನ್ರಿ. ಆತು ಗುರು. ಹ್ಞೂ ರೀ. ಆದಷ್ಟು ಬೇಗ ನೀನು ಒಂದು ಹುಡುಗಿ ನೋಡಿ ಲಗ್ನ ಮಾಡ್ಕೊಂಬಿಡಪ್ಪ, ಒಬ್ಬಂಟಿಯಾಗಿರ್ಬೇಡ. ಹ್ಞೂ ರೀ, ನಡಿ ಹಂಗಂದ್ರೆ ಹೋಗುನ್. ಹಾಂ, ಬರ್ರಿ.